ಈಗ ತೀರ್ಮಾನ ಆಗಿರುತ್ತೆ, ಹೈಕಮಾಂಡ್ ಒಪ್ಪಿಗೆ ಕೊಡ್ತದೆ. ಎರಡೂ ಒಪ್ಪಿಗೆ ಆಗಿ ಹೋಗ್ಯಾವ. ಈಗ ಅಲ್ಲಿ ಕುರ್ಚಿ ಖಾಲಿ ಇಲ್ಲ. ಇದು ನಂಬರ್ 1. ಆಮೇಲೆ ಈಗ ಕೆಲವು ಜನ ಹೇಳ್ತಾರೆ, ಮಠಾಧಿಪತಿಗಳು ವಿನಂತಿ ಮಾಡಿಕೊಳ್ತೀನಿ, ಕರ್ನಾಟಕ ರಾಜ್ಯದ ಎಲ್ಲ ಮಠಾಧಿಪತಿಗಳಲ್ಲಿ ವಿನಂತಿ ಮಾಡ್ತೀನಿ, ಕರ್ನಾಟಕ ರಾಜ್ಯದಲ್ಲಿ ಮಠಮಾನ್ಯಗಳಿಗೆ ಬಹಳಷ್ಟು ಗೌರವ ಇದೆ. ಎಲ್ಲ ಸಮಾಜದ ಭಕ್ತರು ಮಠಮಾನ್ಯಗಳಿಗೆ ನಡ್ಕೊಂತಾರೆ. ದಯವಿಟ್ಟು ಅವರಲ್ಲಿ ವಿನಂತಿ ಮಾಡಿಕೊಳ್ತೇವೆ, ರಾಜಕೀಯ ವಿಚಾರಗಳು ಬಂದಾಗ ತಾವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಹೇಳಿಕೆ ಕೊಡೋದು, ಪತ್ರಿಕೆ ಮಾಡೋದು ಅಷ್ಟು ಸೂಕ್ತವಲ್ಲ. ಯಾವೇ ಮಠಾಧೀಶರು, ಯಾವೇ ಸಮಾಜದವರಿರಲಿ, ಈ ಒಂದೊಂದು ಸಂದರ್ಭಗಳು ಬಂದಾಗ ರಾಜಕೀಯದಲ್ಲಿ ಹೆಂಗೆ ತೀರ್ಮಾನ ಆಗ್ತಾವ, ಪಕ್ಷದ ವೇದಿಕೆಯಲ್ಲಿ ತೀರ್ಮಾನ ಆಗ್ತಾವ. ಅದನ್ನು ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳೋದು ಅಷ್ಟು ಸೂಕ್ತವಾದ ವಿಚಾರ ಅಲ್ಲ. ನಂಬರ್ 1 ಕ್ಲಾರಿಟಿ ಆಯ್ತಾ ನಿಮ್ಮದು? ಇನ್ನೇನು ಬೇಕು?